ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಡೆಕೋರೇಷನ್ ಮುಗಿದಿದೆ. ಸೊ ಕೇಕ್ ಮೇಲೂ ಕೂಡ ತಂಗಿ ಅಂತ ಬರ್ಸಿದ್ದೀನಿ. ಎತ್ಕೊಂಡ ತಕ್ಷಣ ಅವನು ಎತ್ಕೊತಾವನೆ. ಅಪ್ಪು ಎಂತ ಛತ್ರಿ ನಿಕ್ಕಿ ಕೇಕ್ ಎತ್ಕೊಂಡ ತಕ್ಷಣ.
ಚಿನ್ನ ಚಿನ್ನ ಕೊಟ್ರು ಪಾಪ ಅವರು, ಎಷ್ಟು ಅಂತ ಕೊಟ್ಟರು ಚಿನ್ನನ.
ಚಿನ್ನಂತ ಗಂಡ ಕೊಟ್ಟಿದೀವಲ್ಲ.
ಕೊಟ್ಟಿದ್ದವು ಹಾಕಿದೀನಿ.
ಗೈಸ್, ಏನ್ ಗೊತ್ತಾ?
ಹಾಕಿಲ್ಲ, ಫೋಟೋ ಇದಾಗಿಲ್ಲ ಅಷ್ಟೇ.
ಡವ್ ಎಲ್ಲ ಮಾಡ್ಬೇಡ.
ಒಂದೇ ಹಾಕಿರೋದು ಪೂಜಾ, ಇನ್ನೆರಡು ಹಂಗೆ ಮಡಗೋಣ.
ಮೂರ್ ಜೊತೆ ಬಟ್ಟೆನೋ ಎರಡ್ ಜೊತೆ ಬಟ್ಟೆನೋ ಕೊಡ್ಸಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಗೈಸ್.
ಬ್ಲೂ ಕಲರ್ ಹಾಕಿದೀನಿ.
ಮತ್ತೆ ಅದಕ್ಕೆ ನಾವು ಕರಿಬೇವು, ಮೆಂತ್ಯ ಎಲ್ಲನೂ ಹಾಕ್ಬಿಟ್ಟು. Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಮ್ಮ ಮಧು ಅವ್ರದ್ದು ಬರ್ಡೇ ಆಗಿರೋದ್ರಿಂದ ನಾನು ಮೈಸೂರಿಗೆ ಹೋಗೋಕ್ಕಾಗಿರಲಿಲ್ಲ. ಆ್ಯಕ್ಚುಲಿ ಇನಾಗ್ರೇಷನ್ ನನ್ನನ್ನು ಇನ್ವೈಟ್ ಮಾಡಿದ್ರು, ಮಧುನೂ ಕರೆದಿದ್ಲು, ಬಟ್ ನಾನು ಹೋಗೋಕ್ಕಾಗಿರಲಿಲ್ಲ. ಇವಾಗ್ಲೂ ಸೆಲೆಬ್ರೇಷನ್ ಇಟ್ಕೊಂಡಿದ್ದಾನೆ ಮದನು ಬ್ಯಾಂಗ್ಳೂರಲ್ಲಿ. ನಾಳೆ ಕ್ಲಾಸ್ ಇರೋದ್ರಿಂದ, ನೈಟ್ ಸೆಲೆಬ್ರೇಷನ್ ಆಗಿರೋದ್ರಿಂದ ಹೋಗೋಕ್ಕಾಗ್ತಿಲ್ಲ. ಸೊ ಆನ್ the way ಹೋಗ್ತಾ ನಾನೇ ಇಲ್ಲಿಗೆ ಬರೋಕೆ ಹೇಳಿದ್ದೆ ನಮ್ಮ ಮನೆಗೇನೆ. ಇಲ್ಲೇ ಸಿಂಪಲ್ ಆ್ಯಂಡ್ ಸ್ಮಾಲಾಗಿ ಇಲ್ಲೇ ಡೆಕೋರೇಷನ್ ಮಾಡ್ತಿದ್ದೀನಿ ನಾನೇ ಸುಮ್ಮನೆ ಕೇಕ್ ಹತ್ರ. ನೋಡೋಣ ಅವಳು ಎಷ್ಟು ಖುಷಿ ಆಗ್ತಾಳೆ. ಸೊ ಈ ಸಲ ಅವಳಿಗೆ ಸ್ವಲ್ಪ ಇಷ್ಟ ಆಗೋ ಥರನೇ ಗಿಫ್ಟ್ ಇದೆ, ಬಟ್ ತುಂಬ ಇಲ್ಲ ಅಂದ್ರೂ ಓಕೆ, ಅವಳಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಫೈನಲಿ ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಡೆಕೋರೇಷನ್ ಮುಗಿದಿದೆ. ಸೊ ಕೇಕ್ ಮೇಲೂ ಕೂಡ ತಂಗಿ ಅಂತ ಬರ್ಸಿದ್ದೀನಿ. ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನೋಡೋಣ ಹೇಗೆ ಸರ್ಪ್ರೈಸ್ ಆಗ್ತಾಳೆ, ಖುಷಿ ಆಗ್ತಾಳೆ ಅಂತ. ಮದುವಕ್ಕಂಗೆ ಏನು ಹೇಳು, ಗಿಫ್ಟ್ ಕೊಡೋದು, ಸರ್ಪ್ರೈಸ್ ಕೊಡೋದು ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ನಿಂಗೆ? ನಿಂಗೂ ಇಷ್ಟನಾ? ಮಮ್ಮಿ, ಸೊಸೆ ಬರ್ತಾವಳೆ, ಬರ್ತಡೆ ಬರಲಿ ಅಷ್ಟೇ.
ಬರಲಿ.
ಫುಲ್ ಖುಷಿ ಆಗುತ್ತಾಳೆ ಅಪ್ಪು ಮದುವಕ್ಕ ಅಲ್ವಾ? ಓಕೆ ಗಾಯ್ಸ್, ನಮ್ಮ ಹುಡುಗಿ ಬಂದಮೇಲೆ ಸಿಗ್ತೀನಿ ನಿಮ್ಗೆಲ್ರಿಗೂ ನಾನು.
ತಗೊಳ್ಳಿ ಹಣ್ಣು.
ಏನಿದು? ಬನ್ನಿ.
ಅಲ್ಲೊಂದು video.
Happy birthday to you.
Thank you, thank you.
ನಾನು ನೋಡ್ತಾನೆ ಇಲ್ಲ.
Hi Appamma.
ನೀನು ನನಗೋಸ್ಕರ ಬರ್ಲಿಲ್ಲ, ಅದಕ್ಕೆ ನಾನು ನಿನ್ ಕಡೆಗೆ ನೋಡ್ತಾ ಇಲ್ಲ.
ಅಕ್ಕ, ಹಿಂಗಂದ್ರೆ ಹೆಂಗೆ?
ಅವಳು ಅಂದ್ಲು, ನಾನು ಪೂಜಾಕ್ಕೂ ನೋಡ್ಬೇಕು ಅನ್ಸ್ತೈತೆ ಅಂತ ಅಂದ್ಲು, ಹೋಗೋಣ.
ಹಿಂಗಂದ್ರೆ ಹೆಂಗೆ? ಹಾ, ಏನ್ ಇಬ್ರು ಹಿಂಗೆ ಅಕ್ಕಿಗಿಂತ ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ, ಚೆನ್ನಾಗಿದ್ದೀರಾ?
ಬನ್ನಿ, ಕೇಕ್ ಕಟ್ ಮಾಡ್ಬಿಡಿ ಫಸ್ಟ್.
ಅತ್ತೆ, ಓ
ಎಲ್ಲ ದಮ್ ಅನ್ಸ್ಕೊಂಡ್ಬಿಟ್ಟೆ.
ಏ, ಅದು ಉರಿತಾ ಇರುತ್ತಲ್ಲ ಅನ್ಬಿಟ್ಟು.
ಹಾ.
ಇಲ್ಲಿ ಇದೆಯಲ್ಲ, ಇದು ಹಚ್ಚು ಅಷ್ಟೇ.
ಆಯ್ತಾ? ಹಾ, ಅಷ್ಟೇ.
ಹೇಳು ಅಪ್ಪು.
Happy Birthday to me.
Happy birthday to you, dear my dear sister.
Thank you, my dear elder sister.
ಎಲ್ಲ
ಹುರುಪ್ಲಾ.
ದೊಡ್ಡೋಳು ಅಂತ. 25 ವರ್ಷ ಕಾಲಿಟ್ಟಿದ್ದಾರೆ.
Successfully running show.
ನಾನು ಫಸ್ಟ್.
ಏ, ಫಸ್ಟ್ ಒಂದು ಬೇಡ.
ಶೂರ.
ಹಾಂ.
ತಿನ್ಸದೆ ಕಣೆ.
Thank you so much. Fan ಹಾಕ್ರೋ, ಬೆವರ್ತಳೋಳು.
ಕುತ್ಕೊಳ್ಳಿ ಚೂರು ಸೆಂಟರ್.
ವಾವ್, ಕೇಕ್ ಚೆನ್ನಾಗಿದೆ.
ಫೋಟೋಗ್ರಾಫರ್.
ಸೂಪರ್ ಆಗಿದೆ.
ಎಂತ ಛತ್ರಿ ಅಪ್ಪು ನಿಕ್ಕಿ ಎತ್ಕೊಂಡ ತಕ್ಷಣ ಅವನು ಎತ್ಕೋತಾವನೆ. ಅಪ್ಪು ಎಂತ ಛತ್ರಿ ನಿಕ್ಕಿ ಕೇಕ್ ಎತ್ಕೊಂಡ ತಕ್ಷಣ ಅವನು ಎತ್ಕೋತಾವನೆ.
ಒಬ್ರು ಸ್ಟಾರ್ಟ್ ಮಾಡ್ಲಿ ಅಂತ ಕಾಯ್ತಾ ಇರ್ತಾರೆ, ಆಮೇಲೆ ಎಲ್ರು ಕೈ ಹಾಕೋದು.
ಆಮೇಲೆ ಅಪ್ಪುನೇ ಎಂಡ್ ಮಾಡೋದು. ಬನ್ನಿ, ಯಾಕೆ
ತಂಗಿಯೇ
ಅತ್ತೆ.
ನಾಚ್ಕೋತಿದ್ಯಾ?
ತಂಗಿಯೇ ನನ್ನ ಮುದ್ದು ತಂಗಿಯೇ.
ಇಷ್ಟೊಂದು ನಾಚ್ಕೋತಾ ಇದ್ದೀರಾ?
ಇಲ್ಲ ಇಲ್ಲ, ನಾಚ್ಕೊಳಲ್ಲ.
ಹಾ?
ತಂಗಿ ಅಂತ ಬರ್ಸಿರೋದಕ್ಕೆ.
ನಿನ್ಗೆ ಅತ್ತಿಗೆ, ನನಗೆ ತಂಗಿ.
ಎಸ್, ನಿಮಗೆ ಫಸ್ಟ್ ತಂಗಿ, ಆಮೇಲೆ ನಮಗೆ ಅದಕ್ಕೆ.
ಹ್ಮ್.
ಹೋಗ್ರೋ ಒಬ್ಬೊಬ್ರೆ.
ಈಗ ಹೋಯ್ತಾ ಫೋಟೋ ನೋಡ್ಕೊ ಹೋಗಿ. ನೋಡಿದ್ರ ಆಲ್ರೆಡಿ?
ಒಂದು ನೋಡ್ಕೊ ಬಂದ್ವಿ, ಇವಾಗ ಇನ್ನೊಂದು.
ಎಲ್ಲಿ?
ಅಲ್ಲಿ ಶ್ರೀರಂಗಪಟ್ಟಣ.
ಹೌದಾ?
ಅತ್ತೆ, ನಮ್ಮ ಅಕ್ಕ ನನಗೋಸ್ಕರ ಒಂದು ಗಿಫ್ಟ್ ಕೊಟ್ಟಿದ್ದಾಳೆ. ಸಾರಿ, ಕೊಟ್ಟಿಲ್ಲ, ಅಲ್ಲಿ ಇಟ್ಟಿದ್ಲು, ನಾನೇ ಎತ್ಕೊಬಿಟ್ಟೆ.
ನನಗೆ ಅದಿಟ್ಟಿದ್ದು.
ಇಲ್ಲಿ ಇಟ್ಮೇಲೆ ನಿನ್ಗೆ ತಾನೇ.
Matching matching.
ಹಾ.
Blue blue, God bless you. Open ಮಾಡ್ಲಾ? ಗೆಸ್ ಮಾಡ್ಲಾ?
ಆಮೇಲೆ ಮಾಡು.
ಮಾಡು.
ಏನು ಇಷ್ಟೊಂದು ದೊಡ್ಡದು?
ತಲೆ ಕೆಟ್ಟೋಗೈತೆ.
ಬ್ಯಾಗ್. ಗೆಸ್ಸೇ ಮಾಡೋಕ್ಕಾಗಲ್ವಾ? ಚಪ್ಪಲಿ, ಶೂ.
ಹೋಯ್ತಾರೆ ಹಂಗೆ, ಓಪನ್ ಮಾಡ್ತಾರೆ ಜೊತೆಗೆ.
ಓಪನ್ ಕರೋ.
ಬಟ್ ನಿಂಗೆ ಆ ಬ್ರ್ಯಾಂಡ್ ಇಷ್ಟ.
ಬ್ರ್ಯಾಂಡ್ ಬ್ರ್ಯಾಂಡ್ ಮೇಲೆ ಬ್ರ್ಯಾಂಡ್ ಈ ಸಲ.
ಬ್ರ್ಯಾಂಡಾ? ಇಷ್ಟು ದಿನ ಚಿನ್ನ ಕೊಟ್ರು, ಪಾಪ ಅವರು ಎಷ್ಟು ಅಂತ ಕೊಟ್ಟರು ಚಿನ್ನ.
ಚಿನ್ನಂತ ಗಂಡಂಗ್ ಕೊಟ್ಟಿದೀವಲ್ಲ.
ಓಹೋ.
ಹಂಗೆ.
ಅಲ್ವಾ ನಿಕ್ಕಿಯ? ಅಷ್ಟೇ ಅಷ್ಟೇ. ಹ್ಞೂ.
ಅಡಿಡಾಸ್ ಅಲ್ಲ.
ಅಡಿಡಾಸ್.
ಬುಲ್ಲಿ ಇನ್ನೊಂದ್ ಸ್ವಲ್ಪ ನೋಡ್ತಾನೆ, ಬಾಯಿ ಬಿಟ್ಬಿಡ್ತಾನೆ ಸ್ವಲ್ಪ ಹೊತ್ತು.
ಬಿಡಲ್ಲ.
ಬೇಗ ಓಪನ್ ಮಾಡು.
ತಲೆಗಾಯ್ತಲ್ಲ ನಿಶುಂಗೆ.
ನೀವೆಲ್ಲ ಗೆಸ್ ಮಾಡ್ರ ನೋಡೋಣ.
ಆ ಥರ ಬಾಕ್ಸ್.
ಓಪೋ ಅನ್ನತ್ತೆ, ಅಲ್ಲಿ ಓಪೋ ಐತಲ್ಲೇ.
ಬ್ಯಾಗೇ ಇರ್ಬೇಕೇನೋ.
ಬ್ಯಾಗ?
ಅಲ್ ಇಲ್ವಾ? ಶೂ ಅನ್ಸುತ್ತೆ.
ಶೂನು ಅಲ್ಲ, ಅವಳೆಲ್ಲ ಕೊಡಲ್ಲ.
ಚಪ್ಲಿ, ಅವೇ ಚಪ್ಲಿ.
ಇಲ್ಲ, ಅಪ್ಪು ಸ್ಕೂಲ್ಗೆ ಬಸ್ಸು
ಹಿಡಿದ್ಲು ನಿಶಾ, ಫೈನಲಿ ಕಂಡಿಡಿದ್ಲು.
ಕರೆಕ್ಟ್ ತಾನೇ?
ಆದಿಚುಂಚನಗಿರಿ ಬಸ್ಸು.
ಹೆಂಗ್ ಗೊತ್ತಾಯ್ತು? ನಾನು ನಿನ್ನ ಹತ್ರ ಶೇರೇ ಮಾಡಿರ್ಲಿಲ್ಲ.
ತೆಗಿಲಾ?
ಆದ್ರೆ ನೀನ್ ಕೂಡ ನನಗ್ ಗೊತ್ತಿತ್ತು. ನಂಗ್ ತಲೆ ಕೆಟ್ಟೋಯ್ತು, ಏನ್ ಇವಳ್ದು ತಲೆ ಅಂತ.
ಹೌದಾ?
ತೆಗಿಲಾ?
ತೆಗಿ.
ಕಣ್ಮುಚ್ಕೊ, ತೆಗಿ.
ನಾನು ಹೇಳಿಲ್ವಾ ಗೈಸ್ ಅವೇ ಚಪ್ಲಿ ಅಂತ? ಅದೇ.
ಅವೇ ಚಪ್ಲಿ. ಕರೆಕ್ಟ್.
ಕಪ್ಪು ಚಪ್ಪಲಿ.
ಬ್ಯಾಗ್ ಕರೆಕ್ಟಾ? ಏನ್ ಈ ಸಲ ಇಷ್ಟು ಬ್ಯಾಗು? ನಾನು ಎಲ್ಲಿಗೆ ಎತ್ಕೊಂಡೋಗಿ ನಾನು ಎಲ್ಲಿ ಕಳ್ಸೋ ಪ್ಲಾನು? ಈಗ ತಾನೇ ಮಾತಾಡ್ಕೊಬಿಡ್ತಿದ್ವಲ್ಲ ವೈಟು ಬ್ಲ್ಯಾಕ್ ಅಂತ.
ಬ್ಲ್ಯಾಕ್ ಅಲ್ಲಿ ಬೇಕು ಅಂತಿದ್ಲು.
ಅವಳು ಬ್ಲ್ಯಾಕ್ ಇಷ್ಟ ಅಂತ ಗೊತ್ತು.
ಯಾವ್ದು ಇದು?
ಅವಳ ಹತ್ರ ಒಂದ್ ಆಲ್ಡೋ.
ಓ,
ಹೌದಾ? ನಂಗೆ ಬ್ರ್ಯಾಂಡ್ ಕಾಣಿಸ್ಲಿಲ್ಲ.
ಅವಳಿಗೆ ಇಷ್ಟ.
ಬಳಿ ನೀನೇ ಇರುವಾಗ.
ಬ್ಯಾಗ್ ಮೇಲ್ ಬ್ಯಾಗು, ಬ್ಯಾಗ್ ಮೇಲ್ ಬ್ಯಾಗು.
ನಡಿ ಈಗ.
ಬಟ್ ನನ್ಗೆ ಮದನ್ ಮೊನ್ನೆ ಬಂದಾಗ, ಮದನ್ ಏನ್ ಪ್ಲಾನ್ ಮಾಡಿದ್ಯಾ ಅಂದ್ರೆ ನಿಶಾ ಬ್ಯಾಗ್ ಅಂದ ತಕ್ಷಣ ಆಮೇಲೆ ಕೇಳಿದೆ ಯಾವ ಬ್ರ್ಯಾಂಡು ಅಂತ. ಆಮೇಲೆ ನಾನು ಅನ್ಕೋತಾ ಇದ್ದೆ ಅವಳು ಇದೇ ತರ ಕೊಡ್ತಾಳ ಇಲ್ಲ ಯಾವ ತರ ಕೊಡ್ತಾಳೆ ಅಂತ ಇಮ್ಯಾಜಿನ್ ಮಾಡ್ಕೋತಾ ಇದ್ದೆ ನಾನು. ಇಷ್ಟ ಆಯ್ತಾ?
ಸ್ಪೇಷಿಯಸ್ ಆಗಿದೆ ಅದು. ನನ್ನ ಹತ್ರ ನಿಜ ಒಂದು ಬ್ಲ್ಯಾಕ್ ಬ್ಯಾಗ್ ಅನ್ನೋದು ಇರಲಿಲ್ಲ.
ನನ್ಗೆ ನನ್ನ ಮೈಂಡಲ್ಲಿ ಅದಿತ್ತು, ಅವಳ ಹತ್ರ ಬ್ಲ್ಯಾಕ್ ಕಲರ್ ಇಲ್ಲ, ವೈಟು ಇಲ್ಲ ಬ್ಲ್ಯಾಕು ಇಲ್ಲ ಅನ್ನೋದು ಗೊತ್ತಿತ್ತು. ಇನ್ನೊಂದು ಹೌದಾ?
ವೈಟ್ ಬರ್ತಿದೆ ಇವಾಗ.
ಯಾರು?
ಅದೆಲ್ಲ ಹೇಳಕ್ಕಾಗಲ್ಲ.
ಇರ್ಲಿ ಹೇಳು, ಪರವಾಗಿಲ್ಲ.
ನಾನೇ ತಗೊಂಡಿದ್ದು.
ಹೌದಾ?
ಸರಿ.
ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಬ್ಲ್ಯಾಕ್
ನೈಸ್.
ಸೂಪರ್.
ಅಕ್ಕ ಬಾಸ್ ಆವಾಗಲೇ ನೆಕ್ಸ್ಟ್ ಕಾಸ್ಟ್ಯೂಮ್ ಚೇಂಜ್.
ಎಸ್.
4 ಕಾಸ್ಟ್ಯೂಮ್ ಆಯ್ತು.
ಎಷ್ಟು ಜೊತೆ ಡ್ರೆಸ್ ತಗೊಂಡಿದ್ಯಾ ಮಧು?
ಅರೇ ನಿನ್ ಬಾಯಿಗೆ ಮೂರು.
ಇತ್ತು 3 ವರ್ಷದಲ್ಲಿ
4 ಬೆಳಿಗ್ಗೆ ದೇವಸ್ಥಾನದ್ದು.
ಅವ್ವೋ, ದೇವಸ್ಥಾನದ ಯಾವ್ದೋ ಒಂದು ಕುರ್ತಾ ಟಾಪ್ ಹಾಕೊಂಡಿದ್ದೆ,
ಮಧು, 2 ವರ್ಷದಲ್ಲ 3 ವರ್ಷದಲ್ಲ ನಾನು ಡ್ರೆಸ್ ಕೊಡ್ಸಿರೋದು. ಈ ವರ್ಷ ಇವಳು ಬರ್ಡೇ ಹಾಕಿದೆ ಅನ್ಸ್ತದೆ.
ಹಾಕೇ ಇಲ್ಲ.
ನೀನು ಕಣೆ ರೆಡ್ ಕಲರು.
ಮೆರೂನ್ ಕಲರ್ದು ಹಾಕಿದ್ಲ ಇವಳ.
ನೀನ್ ಕೊಟ್ಟಿದ್ದವು
ನಾನು
ಗೈಸ್ ಏನ್ ಗೊತ್ತಾ,
ಏನಾದ್ರು ಹಾಕಿಲ್ಲ.
ಹಾಕಿದ್ದೀನಿ, ಆದ್ರೆ ಫೋಟೋ ಇದಾಗಿಲ್ಲ ಅಷ್ಟೇ.
ಡವ್ ಎಲ್ಲ ಮಾಡ್ಬೇಡ.
ಒಂದೇ ಹಾಕಿರೋದು ಪೂಜಾ, ಇನ್ನೆರಡು ಹಂಗೆ ಮಾಡಿದವಳೆ.
3 ಜೊತೆ ಬಟ್ಟೆನೋ 2 ಜೊತೆ ಬಟ್ಟೆನೋ ಕೊಡ್ಸಿದೀನಿ,
ಬ್ಲೂ ಕಲರ್ ಹಾಕಿದ್ದೀನಿ ನಾನು,
ನಾನ್ ನೋಡಿಲ್ಲ.
ಪಾಂಡಿಚೇರಿಲಿ ಹಾಕಿದ್ದೀನಿ.
ಒಂದಿನಾನು ನೋಡಿಲ್ಲ ನಾನು. ಬಿಡವ, ನಾವ್ ಕೊಡ್ಸೋದೆಲ್ಲ ಹಾಕೊಂಡಿರ ನೀವು?
ಹಂಗಾದ್ರೆ ನೋಡಿ.
ನಾವ್ ಕೊಡ್ಸೋದೆಲ್ಲ ಹಾಕೊಂಡಿಯಾ ಮಧು?
ನನಗೆ ಆ ಡ್ರೆಸ್ಸು ಇಲ್ಲಿ ಹಾಕಬೇಕು ಅಲ್ಲ, ಹೇಳಕ್ಕ, ಇಲ್ಲಿ ಆ ಡ್ರೆಸ್ಸು ನನಗೆ ಇಲ್ಲಿಗೆ ಹಾಕಬೇಕು ಅಂತ ಅನ್ನಿಸ್ಬೇಕು.
ಅದು ನಿಮ್ ಬರ್ಡೇಗೆ ಹಾಕೋಳೆ ಮೆರೂನ್ ಕಲರ್ ಶಾರ್ಟ್ ಡ್ರೆಸ್. ಹೇಳಕ್ಕ.
ಅಲ್ಲಿ ತನಕ ನಾನು ಯಾವ ಬಟ್ಟೆನೂ ಹಾಕೊಳ್ಳೋದಿಲ್ಲ. ಕೇಳಿ ಅವ್ರನ್ನ.
ಹೌದೇ?
3 ವರ್ಷದ ಹಿಂದೆ ತಕೊಂಡಿರೋದು ಇನ್ನೂ ಹಾಕಿಲ್ಲ.
ಸರಿ, ನನಗೆ ಗೊತ್ತು ಯಾವತ್ತು ಹಾಕೋತಿ ಅಂತ ಬಿಡು.
ಅಂತ ಜಾಗ ಬರಬೇಕು, ಅಂತ ಪ್ಲೇಸ್ಗೆ.
ಮಧು ಕೇಳಿ ಕೇಳಿ ಸಾಕಾಯ್ತು.
ಅವತ್ತು ಹಾಕಬತ್ತೀನಿ.
ಹಾ, ಓಕೆ. ಸೊ ಇವತ್ತು ಉಪವಾಸ ಹಬ್ಬ ಅಂತ ಹೇಳಿ ಆ್ಯಂಡ್ ಏಕಾದಶಿ ಅಂತ ಹೇಳಿ ನಮ್ಮ ಮನೆಯಲ್ಲಿ ನಮ್ಮ ಮಮ್ಮಿ ರಸಾಯನ ಮತ್ತು ಹೆಸರುಬೇಳೆ ಮಾಡಿದ್ದಾರೆ. ಮಮ್ಮಿ ಸಂಜೆ ಏನು ಮಾಡ್ತೀಯ ಅಡುಗೆ? ಉಪ್ಪಿಟ್ಟು. ಇವತ್ತೇನು ಸ್ಪೆಷಲು? ಉಪವಾಸ ಹಬ್ಬ ಅಂತ. ಸೊ ಮಧು ಅವರು ಎಲ್ಲ ಮುಗಿಸ್ಕೊಂಡು ಮದನ್ ಸೆಲೆಬ್ರೇಷನ್ ಇಟ್ಕೊಂಡಿದ್ದಾರೆ, ಅಲ್ಲಿಗೆ ಹೋದ್ರು. ನಾನು ಸ್ವಲ್ಪ ಹಂಗೆ ಸುಮ್ಮನೆ ಸೋಫಾ ಮೇಲೆ ಮಲಗಿದ್ದೆ. ಇವಾಗ ನಮ್ಮ ಮಮ್ಮಿ ಮಾಡ್ಕೊಬಂದು ಕೊಟ್ಟರು ಗೈಸ್. ಸೊ ಇವಾಗ ತಿನ್ನಬೇಕು. ನನ್ನ ಮಗನೂ ಪಾಪ ಸೋಫಾ ಮೇಲೆ ಹಂಗೆ ಮಲ್ಕೊಬಿಟ್ಟಿದ್ದಾನೆ ಕತ್ಲೆ.
ಲೈಟೆಲ್ಲ ಆಫ್ ಮಾಡಿದ್ದಕ್ಕೂ ಒಳ್ಳೆ ನಿದ್ದೆ ಬಂದಿತ್ತು. ಇವಾಗ ತಿನ್ಕೊಂಡು ಸಂಜೆ ಉಪ್ಪಿಟ್ಟು ಮಾಡ್ತಾರೆ. ಆಲ್ರೆಡಿ ಸಂಜೆ ಆಗೋದೇನು, 6:30 ಆಗೇ ಹೋಗಿದೆ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ತಲೆಗೆ ಆಯಿಲ್ ಹಚ್ಚೋಣ ಅಂತ ಹೇಳಿ ಹಚ್ತಾ ಇದ್ದೀನಿ. ಬಿಸಿ ಮಾಡಿರ್ತೀವಿ ನಾವು ಇದಕ್ಕೆ. ನಾನು ಕೊಬ್ಬರಿ ಎಣ್ಣೆ ಆ್ಯಂಡ್ ಏನದು ಮಮ್ಮಿ ಇನ್ನೊಂದು ಎಣ್ಣೆ, ಹರಳೆಣ್ಣೆ ಎರಡೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಗೈಸ್. ಮತ್ತು ಅದಕ್ಕೆ ನಾವು ಕರಿಬೇವು, ಮೆಂತ್ಯ ಎಲ್ಲನೂ ಹಾಕ್ಬಿಟ್ಟು ಬಿಸಿ ಮಾಡಿಕೊಂಡು ಹಚ್ತೀನಿ. ಸ್ಮೆಲ್ಲೇ ಒಂಥರ ಚೆನ್ನಾಗೈತೆ. ಮತ್ತು ಯಾವುದೇ ರೀತಿ ಹೊರಗಡೆದು ಆಯಿಲ್ನ ತರಿಸೋದಿಲ್ಲ ನಾವು. ಮನೇಲೇ ಫ್ರೆಶ್ಶಾಗಿ ನಮ್ಮ ಮಮ್ಮಿನೇ ಮಾಡಿಸ್ತಾರೆ, ಮನೇಲೂ ಮಾಡೋದಿಲ್ಲ. ಕೊಬ್ಬರಿ ಎಲ್ಲ ಚೆನ್ನಾಗಿ ಒಣಗಿಸ್ಕೊಂಡು ಮಾಡಿಸ್ಕೊಂಡು ಬರ್ತಾರೆ. ವೀಕ್ಲಿ 2 ಸಲಿನಾದರೂ ಹಾಕ್ಲೇಬೇಕು, ವೀಕ್ಲಿ 2 ಡೇಸ್ ಹಾಕ್ಲೇಬೇಕು. ಇಲ್ಲ ಅಂದರೆ ಫುಲ್ಲು ಡ್ರೈ ಡ್ರೈ ಅನಿಸ್ಬಿಡುತ್ತೆ ಏರೆಲ್ಲ. ಮಧುನೂ ಅಷ್ಟೇ, ನಾನು ಅಷ್ಟೇ, ಸಿಕ್ಕಾಪಟ್ಟೆ ಆಯಿಲ್ ವಿಷಯದಲ್ಲಿ ಸ್ವಲ್ಪ ಥಿಕ್ನೆಸ್ ಎಲ್ಲ ಮೇಂಟೈನ್ ಮಾಡಬೇಕು, ನೀಟಾಗಿ ಏರೆಲ್ಲ ಗ್ರೋತ್ ಆಗಬೇಕು ಅಂತ ಅಂದರೆ ಕಂಪಲ್ಸರಿ ವೀಕ್ಲಿ 2 ಡೇಸ್ ಹಾಕ್ಲೇಬೇಕು ಆಯಿಲ್ನ. ಓಕೆ, ಒಂದು ಕೈಲಿ ಫೋನು, ಇನ್ನೊಂದು ಕೈಲಿ ಆಯಿಲ್ ಹಾಕುತ್ತಾ ಇದ್ದೀನಿ. ಆ ಕಡೆ ನನ್ನ ಮಗ ಮತ್ತು ನಮ್ಮ ಯಜಮಾನ್ರು ಇಬ್ಬರೂ ಊಟ ಮಾಡಿಕೊಂಡು TV ನೋಡ್ತಿದ್ದಾರೆ. ಸೊ ಆಲ್ರೆಡಿ ಇವಾಗ 9:30 to 10 ಆಗಿದೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟು ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮನೆಯದು ಕೇಳ್ತಾ ಇದ್ದೀರಾ, ಲೈಕ್ ಇವಾಗ ಸ್ವಲ್ಪ ಮನೆ ಎಲ್ಲ ಕ್ಲೀನಿಂಗ್ ಮಾಡಿಸೋದಿದೆ, ಅದೆಲ್ಲ ಆದಮೇಲೆ ಪಕ್ಕ ಮಾಡ್ತೀನಿ. ಅಂದರೆ ಹಬ್ಬ ಬರ್ತಿದೆ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬ. ಸೊ ಹಂಗಾಗಿ ಮನೆ ಎಲ್ಲ ಕ್ಲೀನ್ ಮಾಡಿಸ್ಬೇಕು ಇವಾಗ. ಅಷ್ಟರಲ್ಲಿ ಮನೆದೊಂದು ಬಿಟ್ಟು ನೆಕ್ಸ್ಟು ಯಾವ ವಿಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. Okay, bye, good night. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to Pooja Madhu vlog.